ಲಾ ಅಂಡ್ ಆರ್ಡರ್ ಇಡೀ ಸ್ಟೇಟಲ್ಲಿ ಹಾಳಾಗಿದೆ. ಲಾ ಅಂಡ್ ಆರ್ಡ್ರು, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಕರ್ನಾಟಕದಲ್ಲಿ. ನಾನು ಹುಟ್ಟಿದಾಗಿಂದ ಕೂಡ ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ಬರ್ಬರವಾಗಿರ್ತಕ್ಕಂಥ ಕೊಲೆ ಆಗಿರುವಂಥದ್ದನ್ನು ನಾನು ಕೇಳೂ ಇರಲಿಲ್ಲ, ನೋಡೂ ಇರಲಿಲ್ಲ. ಒಬ್ಬ ಜನತಾದಳದ ಕಾರ್ಯಕರ್ತ ಆ ಮೆಡಿಕಲ್ ಶಾಪ್ ಹತ್ರ ಏನೋ ಹೋಗುವಾಗ 9:30 ನಡೆದಿದೆ. ನಾನೀಗಾಗಲೇ SP ಅವ್ರನ್ನ ಬೆಳಿಗ್ಗೆನೂ ಮಾತಾಡಿದೆ, ರಾತ್ರಿ ಕೆಲವು ಅಧಿಕಾರಿಗಳು ಮಾತಾಡಿದ್ದೀನಿ, ನಮ್ಮ ಮುಖಂಡರುಗಳನ್ನೆಲ್ಲ ಮಾತಾಡಿದೆ. ಈಗ ಹೋಗ್ತಾ ಇದ್ದೀವಿ ನಾನು, ನಮ್ಮ ಕೋಲಾರ MP ಅವರು. ಅಂದರೆ ಭಯ ಹೋಗಿದೆ ಈ ರಾಜ್ಯದಲ್ಲಿ. ಒಂದು ಸರ್ಕಾರ ಕಠಿಣವಾಗಿದ್ದರೆ, ಆ ಸರ್ಕಾರದ ಮೇಲೆ ಭಯ ಇದ್ದರೆ ಇಂಥ ಕೃತ್ಯಗಳು ಪದೇ ಪದೇ ಆಗೋದಿಲ್ಲ. ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ ಅಂದ್ರೆ ಏನರ್ಥ? ನಿಮ್ಮ ಆಡಳಿತದಲ್ಲಿ ಎಲ್ಲೋ ಒಂದ್ ಕಡೆ ವೀಕ್ನೆಸ್ ಇದೆ ಅಂತ ತಾನೆ.
ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಲ್ಲ.
ಸಂಪೂರ್ಣ ಕುಸಿದಿದೆ, ಹಾಳಾಗಿದೆ. ಏನ್ ಇದಕ್ಕಿನ್ನ ನಿಮಗೆ, ನೀವು ಇವಾಗ ಎಷ್ಟು ದಿನ ಆಗಿದೆಯಪ್ಪ, ಎಷ್ಟು ವರ್ಷದಿಂದ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇದೆಯಾ? ರಾತ್ರಿ ಈ ರೀತಿಯಲ್ಲಿ ಬಂದು ಕಗ್ಗೊಲೆ ಬರ್ಬರವಾಗಿ ಈ ಸಿನಿಮಾಗಿನ್ನ ವರ್ಷಾಗಿ ಮಾಡಿದ್ದಾರೆ.
ಸರ್, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಗತಿ ಆಗ್ತಾ ಇರೋದ್ರ ಬಗ್ಗೆ ಸರ್ ತಮಗೆ ಸಮಾಧಾನ ಇದೆಯಾ?
ಯಾವುದು?
ಕೇಂದ್ರ ಸರ್ಕಾರದ ಯೋಜನೆಗಳು ಪ್ರಗತಿ ಆಗ್ತಾ ಇರೋದ್ರ ಬಗ್ಗೆ ಜಿಲ್ಲೆ ನಿಮ್ಗೆ ಸಮಾಧಾನಕರವಾಗಿದೆಯಾ ಅಂತ?
ಇಲ್ಲ, ಇನ್ನ ನನಗೆ ಸಮಾಧಾನ ಅನ್ನೋದಕ್ಕಿನ್ನ ಇನ್ನಷ್ಟು ವೇಗ ಹೆಚ್ಚಾಗಬೇಕು, ಇನ್ನಷ್ಟು ಕಾರ್ಯಕ್ರಮಗಳು ಹೆಚ್ಚಾಗಬೇಕು. ಹಾಗಾಗಿ ಇನ್ನ ಪ್ರಾರಂಭ ಮಾಡಿದೀವಿ, 6 ತಿಂಗಳಾಗಿದೆ.